ಇನ್ನು ಇವತ್ತಿನಿಂದ ಸಿಐಡಿ ಅಧಿಕಾರಿಗಳ ತನಿಖೆ ಕೂಡ ಆರಂಭ ಆಗುತ್ತೆ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಶುಭನ್ವಿತಾ ನೇತೃತ್ವದಲ್ಲಿ ಪ್ರಕರಣದ ತನಿಖೆ ನಡೆಯೋದಿದೆ ಇವತ್ತಿಂದ ಆರಂಭ ಆಗುತ್ತೆ. ಸಿಐಡಿ ವಿಶೇಷ ವಿಚಾರಣಾ ದಳದ ಎಸ್ಪಿ ಇವರು ಶುಭನ್ವಿತಾ. ಕೇಸ್ನ ಅಧಿಕಾರಿಗಳಾಗಿ ಡಿವೈಎಸ್ಪಿಗಳಾದ ಗೌತಮ್ ಇರ್ತಾರೆ, ಪುರುಷೋತ್ತಮ್ ಅವರನ್ನ ನೇಮಿಸಿದೆ ರಾಜ್ಯ ಸರ್ಕಾರ. ಕಾಲ್ತುಳಿತ ಉಂಟಾದ ಸ್ಥಳದಲ್ಲಿ ಸಿಐಡಿ ತಂಡ ಪರಿಶೀಲನೆ ನಡೆಸುತ್ತೆ. ನೂಕುನುಗ್ಗಲು ಉಂಟಾಗಿದ್ದಂತ ಗೇಟ್ ನಂಬರ್ 7 ಹಾಗೆ 19, 18, 16, ಗೇಟ್ ನಂಬರ್ 21ರ ಬಳಿ ಸಿಐಡಿ ತಂಡ ಪರಿಶೀಲನೆ ನಡೆಸ್ತಾರೆ. ಏನಾಗಿದೆ ಏನು ಅನ್ನೋದರ ತನಿಖೆ ಇವತ್ತಿನಿಂದ ಆರಂಭ ಆಗುತ್ತೆ. 11 ಜನ ಅಭಿಮಾನಿಗಳ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿಐಡಿ ಅಧಿಕಾರಿಗಳ ತಂಡ ತನಿಖೆ ಮಾಡುತ್ತೆ. ಶುಭನ್ವಿತಾ ನೇತೃತ್ವದಲ್ಲಿ ಇಡೀ ಪ್ರಕರಣದ ತನಿಖೆ ನಡೆಯುತ್ತೆ. ಇವರು ಸಿಐಡಿ ವಿಶೇಷ ವಿಚಾರಣಾ ದಳದ ಎಸ್ಪಿ. ಹಾಗೆ ಕೇಸ್ನ ತನಿಖಾಧಿಕಾರಿಗಳಾಗಿ ಡಿವೈಎಸ್ಪಿಗಳಾಗಿರುವಂತಹ ಗೌತಮ್ ಹಾಗೆ ಪುರುಷೋತ್ತಮ್ ಅವರನ್ನ ನೇಮಿಸಿದೆ ರಾಜ್ಯ ಸರ್ಕಾರ. ಕಾಲ್ತುಳಿತ ಉಂಟಾದಂತಹ ಸ್ಥಳದಲ್ಲಿ ಇವತ್ತು ಸಿಐಡಿ ತಂಡ ಪರಿಶೀಲನೆ ಕೂಡ ನಡೆಸುತ್ತೆ. ನೂಕುನುಗ್ಗಲು ಯಾವ ಯಾವ ಗೇಟ್ಗಳಲ್ಲಿ ಉಂಟಾಗಿತ್ತು, ಹಾಗೆ 11 ಜನರ ಸಾವು ಯಾವ ಗೇಟ್ಗಳಲ್ಲಾಗಿತ್ತು, ಇವೆಲ್ಲವನ್ನ ಕೂಡ ಪರಿಶೀಲನೆ ಮಾಡ್ತಾರೆ. ಹೆಚ್ಚಾಗಿ ಗೇಟ್ ನಂಬರ್ 7, 19, 18 ಹಾಗೆ 16ರಲ್ಲಿ ನೂಕುನುಗ್ಗಲಾಗುತ್ತೆ. ಅದರ ಜೊತೆಗೆ ಗೇಟ್ ನಂಬರ್ 21ರ ಬಳಿಯೂ ಕೂಡ ಸಿಐಡಿ ತಂಡ ಪರಿಶೀಲನೆ ನಡೆಸೋರಿದ್ದಾರೆ. 11 ಜನರ ಸಾವಾಗುತ್ತೆ. ಈ ಸಾವಿಗೆ ಏನ್ ಕಾರಣ ಆಯಿತು, ಯಾಕಾಯ್ತು, ಎಲ್ಲೆಲ್ಲಿ ಎಷ್ಟು ಅಭಿಮಾನಿಗಳು ಸಾವನ್ನಪ್ಪಿದ್ದಾರೆ, ಇವೆಲ್ಲದರ ವಿವರವನ್ನ ಸಿಐಡಿ ತಂಡ ಪಡೆಯೋದಿದೆ. ಇವತ್ತಿನಿಂದ ಸಿಐಡಿ ತನಿಖೆ ಆರಂಭ ಆಗುತ್ತೆ. ಸಿಐಡಿ ಅಧಿಕಾರಿಗಳ ತನಿಖೆ ಇವತ್ತಿನಿಂದ ಆರಂಭ ಆಗುತ್ತೆ. ಶುಭನ್ವಿತಾ ನೇತೃತ್ವದಲ್ಲಿ ಈ ಪ್ರಕರಣದ ಸಂಪೂರ್ಣ ತನಿಖೆ ನಡೆಯೋದಿದೆ. ಆರೋಪಿಗಳನ್ನ ಕಸ್ಟಡಿಗೆ ಕೇಳೋರಿದ್ದಾರೆ ಸಿಐಡಿ ಅಧಿಕಾರಿಗಳು. ಸೋಮವಾರ 4 ಆರೋಪಿಗಳನ್ನ ಕಸ್ಟಡಿಗೆ ಕೇಳುವಂತ ಸಾಧ್ಯತೆ ಇದೆ. ನ್ಯಾಯಾಲಯಕ್ಕೆ ಅರ್ಜಿಯನ್ನ ಹಾಕಲಿರುವಂತಹ ಸಿಐಡಿ ತಂಡ. ಇದಾಗಲೇ ಆರೋಪಿಗಳು ಜೈಲು ಪಾಲಾಗಿದ್ದಾರೆ. ಇವರನ್ನ ಪೊಲೀಸ್ ಕಸ್ಟಡಿಗೆ ಕೇಳುವಂತ ಸಾಧ್ಯತೆಗಳಿದೆ. ಆರ್ಸಿಬಿ ಸಿಬ್ಬಂದಿ ಹಾಗೆ ಡಿಎನ್ಎ ಈವೆಂಟ್ ಮ್ಯಾನೇಜ್ಮೆಂಟ್ನ ಮ್ಯಾನೇಜರ್, RCB management.